ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿ ಇದು Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಇವತ್ತು ಒಂದು ವಿಚಾರದ ಕುರಿತು ನಾನು ನಿಮ್ಮ ಜೊತೆಗೆ ಮಾತನಾಡಬೇಕು. ಸೊ ನಮ್ಮಲ್ಲಿ ಒಂದು ಸಂಘ ದೋಷ ಅನ್ನುವ ಮಾತನ್ನಾಡ್ತಾರೆ. ಅಂದರೆ ಮನುಷ್ಯ ಯಾರ ಸಂಘ ಮಾಡ್ತಾ ಹೋಗ್ತಾನೆ ಅವನ ಪ್ರಭಾವ ನಮ್ಮ ಮೇಲೆ ಆಗ್ತಾ ಹೋಗುತ್ತೆ ಅಂತ. ಆದ್ದರಿಂದ ನಮ್ಮಲ್ಲಿ ಬಹಳ ಸಂದರ್ಭದಲ್ಲಿ ಹೇಳ್ತಾರೆ, ಈ ದುಷ್ಟರ ಸಹವಾಸ ಮಾಡಬೇಡಿ, ದುಷ್ಟರ ಸಹವಾಸ ಮಾಡಿದರೆ ನೀವು ದುಷ್ಟರಾಗುವ ಅಪಾಯ ಇದೆ. ಆದ್ದರಿಂದ ನಾವು ಯಾರ ಸಹವಾಸ ಸಂಘ ಮಾಡ್ತೀವೋ ಅದರ ಅರಿವು ನಮಗಿರಬೇಕು. ಅದಿಲ್ಲದಿದ್ದರೆ ಪ್ರಾಬ್ಲಮ್. ಈ ಕುಡುಕರ ಜೊತೆ ಸೇರಿಬಿಟ್ರೆ ಭಾಳ ಕಾಲ ಅಂತ ಇಟ್ಕೊಳ್ಳಿ, ಕುಡುಕನ ಅಲ್ದಿದ್ದವನು ಕುಡುಕ ಆಗ್ಬಿಡ್ತಾನೆ. ಹಾಗೆ ಸಿಗರೇಟು ಗಾಂಜಾ ಹೊಡೆಯೋರು ಎಲ್ಲ ಇರ್ತಾರೆ, ಅವ್ರ ಜೊತೆ ಸೇರಿಬಿಟ್ರೆ ಅವರೇ ಆಗ್ಬಿಡ್ತಾರೆ. ಆದ್ದರಿಂದ ಆ ಜಾಗರೂಕತೆ ಬೇಕು. ಸಂಘ ದೋಷ. ಈ ಸಂಘದೋಷ ಎಲ್ಲ ಕ್ಷೇತ್ರಗಳು ಎಲ್ಲ ಕಡೆ ಇರುತ್ತೆ. ನಾನೀಗ ಮಾತನಾಡ್ತಾ ಇರುವ ಸಂಘದೋಷ ಯಾರ ಬಗ್ಗೆ ಅಂದರೆ ಕೇಂದ್ರ ಸಚಿವರಾಗಿರುವ HDKumarswamy ಅವರ ಬಗ್ಗೆ. ಅವರು ಹೀಗಿರಲಿಲ್ಲ. ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಕೆಲವು ಅತ್ಯುತ್ತಮ ಯೋಜನೆಗಳನ್ನು ಕೂಡ ಮಾಡಿದರು. ಆದರೆ ಅವರ ಸಂಘ ಏನಿದೆ ಅವರನ್ನು ಈಗಿನ ಸ್ಥಿತಿಗೆ ತಂದಿದೆಯಾ? ಒಂದು ಕಾಲದಲ್ಲಿ ತಾವೊಬ್ಬ ಮಹಾನ್ ಧರ್ಮ ನಿರಪೇಕ್ಷ ರಾಜಕಾರಣಿ ಅಂತ ಅವರು ತೋರಿಸ್ತಾ ಇದ್ರು, ಅವ್ರ ತಂದೆಯವರು ತೋರಿಸ್ತಾ ಇದ್ರು. Devegowda ರಂತೂ ನಾನು ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಮನಾಗಿ ಹುಟ್ಟುತ್ತೇನೆ ಅಂತ ಹೇಳಿದ್ರು. ಹಾಗೇನೆ ಜಮೀರ್ ಜೊತೆ ಓಡಾಡೋ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ತಲೆ ಮೇಲೆ ಆ ಟಿಪ್ಪು ಸುಲ್ತಾನನ ಪೇಟ ಇರುತ್ತಲ್ಲ ಅದನ್ನೆಲ್ಲ ಹಾಕೊಂಡು ತಿರ್ಸ್ಕೊಂಡಿದ್ರು. ಹಾಗೇನೆ ಈ ರಾಜ್ಯದ ಬಹುತೇಕ ಮುಸ್ಲಿಮರಿಗೆ ಕುಮಾರಸ್ವಾಮಿ ಅಂದರೆ ಭಾಳ ಇಷ್ಟ ಆಗ್ತಾ ಇತ್ತು. ಯಾಕೆಂದರೆ ಅವರಿಗೆ ಒಂದು BJP ಒಂದು ಕಡೆ BJPಯನ್ನು ವಿರೋಧಿಸಲೇಬೇಕು, ಇನ್ನೊಂದು ಕಡೆ ಕಾಂಗ್ರೆಸ್ ಒಪ್ಪಿತ ಆಗ್ತಿರ್ಲಿಲ್ಲ ಅವರಿಗೆ. ಅಂಥವರಿಗಿರುವ ಸ್ಥಾನ JDS ಆಗಿದೆ. ಹೀಗಾಗಿ ರಾಜ್ಯದ ಭಾಳಷ್ಟು ಕಡೆ ಭಾಳಷ್ಟು ಮುಸ್ಲಿಮರು JDS ಜೊತೆ ತಮ್ಮನ್ನು ಗುರುತಿಸ್ಕೊಂಡಿದ್ರು. ಅದರ ಜೊತೆಗೆ JDS Janata Dal ಜಾತ್ಯತೀತ. ಆ ಜಾತ್ಯತೀತ ಅನ್ನುವ ಶಬ್ದ ಅವರಿಗೆ ಒಂದು ಸಮಾಧಾನವನ್ನು, ಸಾಂತ್ವನವನ್ನು ಅಲ್ಪಸಂಖ್ಯಾತರಿಗೆ ಹೇಳ್ತಿತ್ತು. ಇವರು ಕೋಮುವಾದಿ ಅಲ್ಲ, ಇವರು ಜಾತ್ಯತೀತರು ಅಂತ. ಅದರ ಜೊತೆಗೆ ನೀವು ಜನತಾ ಪರಿವಾರ ಬಂದ ಮೇಲೆ, ಜನತಾ ಪರಿವಾರ ಒಡೆದ ಮೇಲೆ, ಹೆಗಡೆ BJP ತೆಕ್ಕೆಗೆ ಹೋದ ಮೇಲೆ, Devegowda ರು ಪ್ರತ್ಯೇಕವಾಗಿ ಇದ್ದ ಮೇಲೆ, ಸೊ ಆ ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಬಂದವರು ಕೂಡ ಅವರು JDS ಜೊತೆ ಗುರುತಿಸ್ಕೊಂಡಿದ್ರು.
ಕುಮಾರಸ್ವಾಮಿ ಹಾಗೆ ಇದ್ದರು. ಆದರೆ ಅವರು ರಾಜಕೀಯವಾಗಿ ಯಾವಾಗ ಮುಳುಗುವ ಸ್ಥಿತಿ ಬಂತು, ಮುಳುಗುವ ಸ್ಥಿತಿ ಅಂದರೆ ಅಧಿಕಾರ ವಂಚಿತರಾದರು, ಆಗ ಅವರು BJP ಸಖ್ಯ ಮಾಡಿದ್ರು. ಸೊ Devegowda ರು ತಮ್ಮ ಮಗನ ಏನಿದ್ದಾರೆ ಅವನಿಗೆ ಏನಾದರೂ ಅಧಿಕಾರ ಬೇಕು, ಆ ಕಾರಣಕ್ಕಾಗಿ ಅವರೇ ಮೋದಿಯವರ ಹತ್ರ ಮಾತಾಡಿ ಕುಮಾರಸ್ವಾಮಿಯವ್ರನ್ನ ಕರ್ಕೊಂಡು ಹೋಗಿ ಅವರ ಮಡಲಿಗೆ ಹಾಕ್ಬಿಟ್ಟು, ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಕುಟುಂಬವನ್ನು ನೀವೇ ಸಾಕಿ, ನೀವೇ ಸಲಹಿ ಅಂಥೇಳಿ ಎಲ್ಲ ಮಾಡಿ ಇಲೆಕ್ಷನ್ ಟೈಮ್ ಹೊಂದಾಣಿಕೆಯಾಗಿ ಅವ್ರನ್ನ ಮಂತ್ರಿ ಮಾಡಲಾಯಿತು. ಸೊ ಈ ಒಂದು ಬೆಳವಣಿಗೆಯಲ್ಲಿ ಕುಮಾರಸ್ವಾಮಿಯವರು ಒಂದು ಮುಸ್ಲಿಂ ವಿರೋಧವನ್ನು ತಮ್ಮ ಒಳಗಡೆ ಸೃಷ್ಟಿಸ್ಕೊಂಡ್ರು. ರಾಮನಗರದಲ್ಲಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಸೋತಾಗ ಅವ್ರಿಗೆ ತಡೆಯೋಕೆ ಸಾಧ್ಯ ಆಗಿಲ್ಲ. ಒಂದು, ಅಲ್ಲಿ ಕಾಂಗ್ರೆಸ್ನ ಮುಸ್ಲಿಂ ಅಭ್ಯರ್ಥಿ ಗೆದ್ದಿದ್ದು, ಇವರು ಸೋತು. ಅವರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅಂದರೆ, ಇಡೀ ಮುಸ್ಲಿಂ ಸಮುದಾಯ ಯಾರೇ ನಿಂತಿರಲಿ ತಮ್ಮ ಸಪೋರ್ಟ್ ಮಾಡಬೇಕು. ಅದಾಗಲೇ ಇಲ್ಲ. ಆಗ ಅವರ ಒಳಗಡೆ ಕೋಮು ದ್ವೇಷ ಜ್ವಾಲೆ ಜಾಸ್ತಿ ಆಗ್ತಾ ಇತ್ತು, ಒಳಗೆ ಸುಡೋಕೆ ಪ್ರಾರಂಭ ಆಯಿತು. ನನ್ನ ಮಗ, ನನ್ನ ಮಗ, ಪುತ್ರಂ ವ್ಯಾಮೋಹ, ನನ್ನ ಮಗ ಸೋತೋಗ್ಬಿಟ್ಟ, ಮುಸ್ಲಿಮರೇ ನನ್ನ ಮಗನ ಸೋತ್ಬಿಟ್ರು ಅಂತ ಮುಸ್ಲಿಂ ದ್ವೇಷವನ್ನು ಇಟ್ಕೊಂಡು ಅದನ್ನು ಬೆಳೆಸ್ಕೊಂಡು BJPಗೂ ಹೋದರು. BJP ಒಳಗೆ ಅವರಿಗೆ ನಾನು ಹೇಳಿದೆ ಈ ಸಂಘ ದೋಷ ಅಂತ. ಅವರ ಒಳಗಡೆ ಮೊದಲೇ ಮುಸ್ಲಿಂ ದೋಷ ಇತ್ತು, ದ್ವೇಷ ಇತ್ತು. ಸೊ ಮುಸ್ಲಿಂ ವಿರೋಧಿಸುವ ಪಕ್ಷದಲ್ಲಿ ಹೋಗಿ ಅವರು ಆಶ್ರಯ ಪಡೆದರು. ಆಶ್ರಯ ಪಡೆದವರು. ಸೊ ಈ ಚುನಾವಣೆಯ ಸಂದರ್ಭದಲ್ಲಿ Devegowda ರು ಕೆಲವು ಯಾವುದು ಚನ್ನಪಟ್ಟಣ ಚುನಾವಣೆ ಸಂದರ್ಭದಲ್ಲಿ ಮುಸ್ಲಿಂ ನಾಯಕರನ್ನು ನೋಡಿ ಹಳೇದನ್ನೆಲ್ಲ ನೆನಪು ಮಾಡಿಬಿಟ್ಟು ತಮ್ಮ ಮೊಮ್ಮಗನ ಇಲ್ಲೂ ಮೊಮ್ಮಗನಿಗೆ ಗೆಲ್ಲಿಸ್ಬೇಕು. Okay, fine. ಆ ಸಂದರ್ಭದಲ್ಲಿ ಫ್ರೆಂಡ್ಸ್ ನೋಡಿ, ಅವರ ಕುಮಾರಸ್ವಾಮಿ ಮತ್ತು ಜಮೀರ್ ಅಹಮದ್ ಖಾನ್ ನಡುವೆ ಜಗಳ ಆಯಿತು. ಜಮೀರ್ ಅಹಮದ್ ಖಾನ್ ಹಾಗೆ ಮಾತನಾಡಬಾರ್ದಾಗಿತ್ತು, ಬಣ್ಣ ಹಿಡಿದು ಎಂದೂ ಕೂಡ ಮಾತನಾಡಬಾರ್ದು. ನೀವು ಕರಿಯ ಅನ್ನೋದೇನಿದೆ ಅದು ವರ್ಣಭೇದ ನೀತಿ, ಮಾತಾಡ್ಕೊಡೋದು. ಮತ್ತು ಯಾವುದೇ ರಾಜಕಾರಣ ಇರಲಿ, ನೀವು ವೈಯಕ್ತಿಕ ಒಬ್ಬರ ದೇಹದ ಬಗ್ಗೆ, ವಯಸ್ಸಿನ ಬಗ್ಗೆ ಇನ್ನೊಂದು ಟೀಕೆ ಮಾಡೋದಿದೆಯಲ್ಲ, ಅದು ಸುಸಂಸ್ಕೃತವಾದ ನಡವಳಿಕೆ ಅಲ್ಲ. ನೀವು ಸೈದ್ಧಾಂತಿಕವಾಗಿ ಫೈಟ್ ಮಾಡಿ, ಸಿದ್ಧಾಂತದ ಬಗ್ಗೆ ಫೈಟ್ ಮಾಡಿ. ಆದರೆ ನೀ ಕುಳ್ಳನೋ, ನೀನು ಉದ್ದನೋ, ನೀ ಕಪ್ಪೋ, ನೀ ಬಿಳುಪೋ, ಇದು ಅನ್ಕಲ್ಚರ್ಡ್ ಬಿಹೇವಿಯರ್ ಅಂತ. ಇಂಥ ಅನ್ಕಲ್ಚರ್ಡ್ ಬಿಹೇವಿಯರು ಜಮೀರ್ ಅಹಮದ್ ಮತ್ತು ಕುಮಾರಣ್ಣ ನಡುವೆ ಶುರುವಾಯಿತು. ಕುಮಾರಣ್ಣ ಈ ಚುನಾವಣೆ ಮುಗಿದ ಮೇಲೆ ಅವರು ಮಾತನಾಡಿದ್ರು ಟೈರ್ ಅಂಗಡಿ ಬಗ್ಗೆ. ಸೊ ಅದು ಮೊದಲು BJPಯವರು ಪಂಕ್ಚರ್ ಬಗ್ಗೆ ಮಾತನಾಡ್ತಿದ್ರು, ಈಗ ಟೈರ್ ಅಂಗಡಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಏನು ಟೈರ್ ಅಂಗಡಿ ಬಗ್ಗೆ ಮಾತನಾಡಿ?
ಜಮೀರ್ ತಮ್ಮ ಮಾತಿನ ಬಲದಲ್ಲಿ ಮುಸ್ಲಿಮರ ಇದ್ದಿದ್ದಾಗ ಮೊದಲು ಮುಸ್ಲಿಂ ವೋಟ್ ನಮಗೆ ಬೇಡವೇ ಬೇಡ ಅಂತ ಹೇಳಿದವರು ಈಗ ಮುಸ್ಲಿಂ ವೋಟ್ ಕೇಳ್ಕೊಂಡು ಹೋಗ್ತಿದ್ದಾರೆ. ಆಯಿತಾ? ಇವ್ರೇನು ಅಂದ್ಕೊಬಿಟ್ಟಿದ್ದಾರೆ, ನಾವೇನು ಇವ್ರ ಕುಟುಂಬನ ಬೇಕು ಖರೀದಿ ಮಾಡ್ಬೋದು ಅನ್ನೋ ಅರ್ಥದಲ್ಲಿ ಮಾತಾಡಿ. ಅದಕ್ಕೆ ಈಗ ಚುನಾವಣೆ ಮುಗಿದ ಮೇಲೆ ಕುಮಾರಸ್ವಾಮಿ ಉತ್ತರ ಕೊಟ್ಟಿದ್ದು ಟೈಯರ್ ಅಂಗಡಿ. ಸೊ ಅವ್ರು ಮಾತನಾಡ್ತಾ ಏನು, ನೀವು ಈ ಅಂದರೆ ಮುಸ್ಲಿಂ ಸಮುದಾಯದವರು ಟೈರ್ ಅಂಗಡಿ ಇಟ್ಕೊಂಡವರು, ಪಂಕ್ಚರ್ ಹಾಕುವವರು, ನೀವೇನು Devegowda ರ ಅನ್ನು ಖರೀದಿ ಮಾಡ್ತೀರಾ, ಅಲ್ಲ ಆಸ್ತಿಯನ್ನು ಖರೀದಿ ಮಾಡ್ತೀರಾ? ಸೊ ಅದು ಸಾಧ್ಯ ಇಲ್ಲದ ಮಾತು. Devegowda ರು ಕುಮಾರಸ್ವಾಮಿ ಆಸ್ತಿ ಎಲ್ಲ ಸಾಮಾನ್ಯ ಜನ ಖರೀದಿ ಮಾಡಬಹುದಾ, ಸಾಧ್ಯ ಇದೆಯಾ? ಇದೊಂದು ಪ್ರಶ್ನೆ ಆ ಕಡೆ ಇರಲಿ. ಆದರೆ ಇಲ್ಲಿ ತಿಳಿಯಬೇಕಾದ ಅಂಶ ಅಂತಂದರೆ, ಮೊದಲನೇದಾಗಿ ಕರ್ನಾಟಕದ ಮುಸ್ಲಿಂ ಸಮುದಾಯ ಕುಮಾರಸ್ವಾಮಿಯನ್ನು ರಾಜಕೀಯವಾಗಿ ಬೆಳೆಸುವಲ್ಲಿ ಅತಿ ಹೆಚ್ಚಿನ ಪಾತ್ರ ವಹಿಸಿದೆ. That is one thing. ಎರಡನೇದಾಗಿ ಕರ್ನಾಟಕದ ಡೆವಲಪ್ಮೆಂಟ್ದಲ್ಲೂ ಕೂಡ ಮುಸ್ಲಿಮರ ಪಾತ್ರ ಇದೆ ಅಲ್ವಾ? ಇವರು ಕೇವಲ ಟೈರ್ ಅಂಗಡಿ ಇಟ್ಕೊಂಡವರಲ್ಲ. ಒಬ್ಬರೇ ಒಬ್ಬರ ಹೆಸರು ಹೇಳ್ತೀನಿ ನಾನು, ಇನ್ನೇನೂ ಬೇಕಾಗಿಲ್ಲ. ಅಜೀಂ ಪ್ರೇಮ್ಜಿ ಅವರು ಪ್ರತಿ ವರ್ಷ ಸಮಾಜ ಸೇವೆಗಾಗಿ ಕೊಡುವ ಹಣ ಇದೆಯಲ್ಲ, ಅದು ಸಾವಿರ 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 ಕೋಟಿ. ಒಬ್ಬ ವ್ಯಕ್ತಿ ಅಜೀಂ ಪ್ರೇಮ್ಜಿ ಸಾವಿರಾರು ಕೋಟಿ ಹಣವನ್ನು ಅವರು ದಾನ ಮಾಡ್ತಾರೆ. ಯಾವ ಕ್ಷಣದಲ್ಲೂ ಕೂಡ ಅವರಿಗೆ ಅವರ ಪ್ರಚಾರದ ಆಸೆ ಕೂಡ ಇಲ್ಲ. ಅವರು ಮುಸ್ಲಿಂ. ಇಂಥ ಮುಸ್ಲಿಮರ ಒಂದು ಉದ್ದನೆಯ ಪಟ್ಟಿಯನ್ನು ನಾನು ನೀಡಬಲ್ಲೆ, ಕಾಂಟ್ರಿಬ್ಯೂಷನ್ ಇರುವಂಥದ್ದು ಯಾವುದು ಬೇಡ. ನಾನು ಹೇಳಿದೆ JDS ಬೆಳೆಸುವುದರಲ್ಲಿ ಮುಸ್ಲಿಮರ ಪಾತ್ರ ಎಷ್ಟಿದೆ ಅನ್ನೋದನ್ನು ಕುಮಾರಸ್ವಾಮಿ ಮರ್ತುಬಿಟ್ರ? ಅವರ ಹೆಸರೇ, ಒಬ್ಬರ ಹೆಸರು ಹೇಳ್ತೀನಿ ನಾನು, BM Farooq. ಅವರೀಗಲೂ ಕೂಡ Devegowda ರ ಮೇಲೆ ಅಪಾರವಾದ ಗೌರವ. ಮೊನ್ನೆ ಚನ್ನಪಟ್ಟಣದಲ್ಲಿ ಚುನಾವಣಾ ಮುಸ್ಲಿಂ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ BM Farooq ಅವ್ರನ್ನ ನೋಡಿದಾಗಾಯಿತು ನನಗೆ. ಅವರು ಇದೆಲ್ಲ BJPಯ ಜೊತೆಗೆ JDS ಹೋದ್ಮೇಲೂ ಕೂಡ ಅವರು JDS ಅನ್ನು ಬಿಟ್ಟಿಲ್ಲ. ಅವರದ್ದು 10-15 ಕಂಪ್ನಿಗಳಿವೆ. BM Farooq JDS ಬೆಳವಣಿಗೆಗೆ ಅವರು ಏನೇನು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಅನ್ನುವುದನ್ನು ಕುಮಾರಣ್ಣ ಮರೆತಿದ್ದಾರೆಯೇ? ಹೀಗೆ ಮರೆಯುವುದು ಕೃತಜ್ಞತೆಯೇ? ಕೃತಜ್ಞತೆಯೇ? ಅವರು ಕೂಡ ಟೈರ್ ಅಂಗಡಿಯಿಂದ ಬಂದವರಲ್ವಾ? ಅವರ ಒಟ್ಟಾರೆ ಆಸ್ತಿ BM Farooq ಅವರದ್ದು ಎಷ್ಟಿದೆ ಅನ್ನೋದನ್ನ ಕುಮಾರಣ್ಣ ಮರ್ತ್ಬಿಟ್ರ?
ಅವರು ಪಕ್ಷದ ಚುನಾವಣಾ ಸಂದರ್ಭದಲ್ಲಿ ಇದರಲ್ಲಿ BM Farooq contribute ಮಾಡಿರುವುದು ಎಷ್ಟು ಅನ್ನೋದನ್ನು ಹೇಳಬಲ್ಲರ ಕುಮಾರಸ್ವಾಮಿಯವರು? ಯಾಕೆ Devegowda ರು ಕುಮಾರಸ್ವಾಮಿಯವರು BM Farooq ಅವರನ್ನ ಪಕ್ಕಕ್ಕೆ ಇಟ್ಕೊಂಡಿದ್ದಾರೆ? ಅವರು ಚುನಾವಣಾ ಕಾಂಟ್ರಿಬ್ಯೂಷನ್ ಕೊಟ್ಟಿಲ್ವಾ? ಚುನಾವಣೆಗೆ ಹಣ ಕೊಟ್ಟಿಲ್ವಾ? ಒಂದು ಪೈಸಾನೂ ಕೊಟ್ಟಿಲ್ವಾ? ಅವರು ಕೊಟ್ಟಿದ್ದರೆ ಅವರು ಈ ಟೈಯರ್ ಮತ್ತು ಪಂಕ್ಚರ್ ಸಮುದಾಯಕ್ಕೆ ಸೇರಿದವರು ಅಲ್ವಾ? ಆ ಕೃತಜ್ಞತೆ ಆದರೂ ಬೇಕಲ್ವಾ? ಇನ್ನೊಂದು, ಒಬ್ಬರನ್ನು ಅವರ ವೃತ್ತಿಯ ಮೂಲಕ ಹೀಯಾಳಿಸುವುದಿದೆಯಲ್ಲ, ಅದು ಮನುಷ್ಯ ವಿರೋಧಿಯಾದದ್ದು. ಜನ ತಮಗೆ ಬೇಕಾದಂಥ ವೃತ್ತಿಯನ್ನು ಮಾಡ್ತಾರೆ. ಆದರೆ ಮುಸ್ಲಿಮ್ದೇನು ಅಂದರೆ, ನೀವು ಇಂಡಿಯಾದಲ್ಲಿ ಮುಸ್ಲಿಮರ ಪರಿಸ್ಥಿತಿ ಹೇಗಿದೆ ಅನ್ನೋ ಸಾಚಾರ್ ಕಮಿಟಿಯ ವರದಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅವರು ದಲಿತರಲ್ಲಿ ದಲಿತರಾಗಿದ್ದಾರೆ, ಶಿಕ್ಷಣ ಇಲ್ಲ. ಮೊದಲಿಂದ ಅವರಿಗೆ ಧಾರ್ಮಿಕ ಭಾವನೆಗಳನ್ನು ಅವರ ತಲೆಯಲ್ಲಿ ತುಂಬಲಾಗುತ್ತೆ. ಅವರಿರುವ ಮಕ್ಕಳೆಲ್ಲ ಪ್ರಾರಂಭದಲ್ಲಿ ಒಂದು ಸೈಕಲ್ ಅಂಗಡಿಗೆ ಹೋಗಿ ಕೆಲಸ ಪ್ರಾರಂಭ ಮಾಡ್ತಾರೆ. ಶಿಕ್ಷಣ ಮಾಡುವುದಕ್ಕೂ ಸಾಧ್ಯ ಅಲ್ಲ, ಯಾಕಂದರೆ ಕುಟುಂಬದ ನಿರ್ವಹಣೆ. ಆ ಪುಟ್ಟ ಪುಟ್ಟ ಮಕ್ಕಳು ಬಂದು ಸೈಕಲ್ ಅಂಗಡಿಯಲ್ಲಿ, ನಂತರ ಸ್ಕೂಟರ್ ಅಂಗಡಿಯಲ್ಲಿ, ನಂತರ ಬೆಳೆದ ಮೇಲೆ ಕಾರ್ ಗೀರು ವರ್ಕ್ಶಾಪ್ನಲ್ಲಿ ಕೆಲಸ ಮಾಡ್ತಾರೆ, ತಮ್ಮ ಕುಟುಂಬ ನಿರ್ವಹಣೆ ಮಾಡ್ತಾರೆ. ಒಂದು ಮುಸ್ಲಿಂ ಕುಟುಂಬದಲ್ಲಿ 3-4 ಮಕ್ಕಳಿದ್ದರೆ 4 ಜನರಿಂದ ಊಟಕ್ಕೇನೋ ಸಿಗುತ್ತೆ ಅಂತಿರ್ತಾರೆ. ಪಂಕ್ಚರ್ ಹಾಕ್ತಾರೆ. ಹೌದು, ಕುಮಾರಸ್ವಾಮಿ ಅವರೇ ಪಂಕ್ಚರ್ ಹಾಕ್ತಾರೆ. ನ್ಯಾಯಬದ್ಧವಾದ ಊಟ ಅಲ್ವಾ ಅದು ಪಂಕ್ಚರ್ ಹಾಕೋದು? ಟೈರ್ ಅಂಗಡಿ ನ್ಯಾಯಬದ್ಧವಾದಲ್ವಾ? ಅದನ್ನು ಹೀಯಾಳಿಸ್ಬೋದಾ? ಹಾಗೆ ಹೀಯಾಳಿಸುವುದಿದ್ರೆ ಎಲ್ಲರ ವೃತ್ತಿಯನ್ನು ಹೀಯಾಳಿಸ್ಬೋದಲ್ವಾ? ಅದು ಹೀಯಾಳಿಸುವುದೇನಿದೆ ಅದು ಮನಸ್ಸಿನ ಒಳಗಿನ ವಿಷವನ್ನು ತೋರಿಸುತ್ತೆ. ಯಾಕೆ ಕುಮಾರಸ್ವಾಮಿಯವರು BJP ಸಂಪರ್ಕ ಮಾಡಿದ ತಕ್ಷಣ, BJP ಜೊತೆ ಸಂಬಂಧ ಬೆಳೆಸಿದ ತಕ್ಷಣ ಅವರು ಟೈರು ಮತ್ತು ಪಂಕ್ಚರ್ ಭಾಷೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಟೀಕೆ ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ಏನೂ ಆಗಲ್ಲ. ಅವರು ತಮ್ಮ ಬದುಕನ್ನು ತಾವು ಕಟ್ಕೋತಾರೆ. ಅವರ ನಡುವೆ ಅಜೀಂ ಪ್ರೇಮಜಿ ಅಂತವರು, BM Farooq ಅಂತವರು, ಅವರು ಉದ್ಯಮಗಳನ್ನು ಕಟ್ತಾರೆ, ಬೆಳೀತಾರೆ, ಇನ್ನೊಂದು ಮಾಡ್ತಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ ಅಲ್ವಾ? ಆದರೆ ಅವರನ್ನು ಟೀಕಿಸುವ ಮೂಲಕ ನಿಮ್ಮ ಕುರೂಪ ಏನಿದೆ ಅದು ಹೊರಗಡೆ ಬರುತ್ತೆ. ನೀವು ಬೆತ್ತಲೆ ಆಗ್ತೀರಿ, ಬೆತ್ತಲೆ ಆಗ್ತೀರಿ ನೀವು ಅಲ್ವಾ? ಈಗ ನಿಮ್ಮನ್ನು ಯಾರೋ ಬೇರೆ ಭಾಷೆಯಲ್ಲಿ ಮಾತನಾಡಿದರೆ, ನಿಮ್ಗೆ ಯಾರೋ ಅಂದರೆ ಚಡ್ಡಿಗೌಡರು ಅಂದ್ಬಿಟ್ರೆ ದುಃಖ ಆಗಲ್ವಾ? ಹೇಳ್ಕೊಡುದು ಹಾಗೆ. BJPಗೆ ಸೇರಿದವರಿಗೆಲ್ಲ ಚಡ್ಡಿಗೌಡರು, ಯಾರು BJP ಒಕ್ಕಲಿಗರು ಸೇರಿದವ್ರನ್ನೆಲ್ಲ ಚಡ್ಡಿಗೌಡರು ಅಂದ್ಬಿಡಲ್ಲ? Should not. ಅದು ಹೇಳ್ಕೂಡುದು, ಅದು ತಪ್ಪದು. ಹಾಗೆ ಯಾರು ಹೇಳಿದ್ರೆ ಉಗಿಬೇಕು, ಮಾಡ್ಕೂಡುದು. ನಾನು ಅದಕ್ಕೆ ಕುಮಾರಣ್ಣ ಕರಿಯ ಅಂತಂದ್ರೆ ನಾನು ಖಂಡಿಸ್ತೇನೆ ಅಂತ.
ಜಮೀರು ಹಿಂಗೆ ಹೇಳ್ಕೂಡ್ದಿತ್ತು, ಸಿದ್ದರಾಮಯ್ಯ ಹೋಗಿ ಜಮೀರ್ ಕಿವಿ ಹಿಂಡಬೇಕಾಗಿತ್ತು. ಆದರೆ ಉಪಮುಖ್ಯಮಂತ್ರಿಗಳು ಜಮೀರ್ ಹೀಗೆ ಹೇಳಬಾರ್ದಿತ್ತು ಅಂತಂದರೆ ಆ ಜಮೀರ್ ಕ್ಯಾರೆ ಮಾಡಲ್ಲ, ಅದು ಅವರ ಅಭಿಪ್ರಾಯ ಬಿಡಿ ಅಂತ. ಇದು ದುರಹಂಕಾರ ಇನ್ನೊಂದು ಇರಬಹುದು ಅಲ್ವಾ? ಅದ್ರ ಜೊತೆಗೆ ಕುಮಾರಸ್ವಾಮಿಗೋ ಜಮೀರಿಗೋ ಜಗಳ ಇದ್ರೆ ಆ ಜಗಳ ಎಲ್ಲ ಹೋಗಿ ಮಾರ್ಕೆಟ್ನಲ್ಲೋ ಇನ್ನೊಂದೆಲ್ಲ ಮಾಡ್ಕೊಳ್ಳಿ, ಮೆಜೆಸ್ಟಿಕ್ನಲ್ಲಿ ಮಾಡಿ, MG ರೋಡ್ನಲ್ಲಿ ಜಗಳ ಮಾಡಿ ಹೊಡ್ಕೊಳ್ಳಿ ಇಬ್ಬಿಬ್ರು, ನೋ ಇಶ್ಯೂ. ಆದರೆ ಸಮುದಾಯವನ್ನು ಟೀಕಿಸ್ಕೊಡ್ದು, ಬಣ್ಣವನ್ನು ಟೀಕಿಸ್ಕೊಡ್ದು. ಕುಮಾರಸ್ವಾಮಿಯನ್ನು ಬೈದಿದ್ದರೆ ನೀವು ಒಕ್ಕಲಿಗರನ್ನೆಲ್ಲ ಬೈದರೆ ಅದು ಮನುಷ್ಯತ್ವ ಅಲ್ಲ, ಅಥವಾ ಅವ್ರ ಬಣ್ಣವನ್ನು ಹಿಡಿದು ಬರೋದು ಮನುಷ್ಯತ್ವ ಅಲ್ಲ. ಹಾಗೆ ಜಮೀರನ್ನು ಬೈಯೋದಕ್ಕಾಗಿ ಇಡೀ ಮುಸ್ಲಿಂ ಸಮುದಾಯವನ್ನ ಟೀಕೆ ಮಾಡಿದರೆ ಅದು ಮನುಷ್ಯತ್ವ ಅಲ್ಲ, ಅದು ಅವರ ವೃತ್ತಿಯ ಮೇಲೆ. ಅವರು ಪಂಕ್ಚರ್ ಆಗ್ತಾರೆ, ಟೈರ್ ಅಂಗಡಿ ಅಂತ ಅನ್ನೋದಿದೆಯಲ್ಲ, ಇದು ದುಷ್ಟತನದ ಪರಮಾವಧಿ. ಅದಕ್ಕೆ ನಾನು ಹೇಳಿದ್ದು ಸಂಘ ದೋಷ. ಕುಮಾರಸ್ವಾಮಿ ಮೊದಲು ಆಗಿರಲಿಲ್ಲ, ಈಗ ಆಗಿದ್ದಾರೆ. ಇದು ದುಃಖಕರವಾದ್ದು. ಯಾಕೆಂದರೆ ಅವರ ಪಕ್ಷವನ್ನು ಬೆಳೆಸುವಲ್ಲಿ ಮುಸ್ಲಿಂ ಸಮುದಾಯ ಇದೆ. Devegowda ರು ಈ ದೇಶದ ಪ್ರಧಾನಿ ಆಗಿದ್ದರೆ ನಮಗೆಲ್ಲ ಹೆಮ್ಮೆ ಅದು ಆಗಿದ್ದರೆ ಅದಕ್ಕೆ ಕಾರಣ ಅವರ ಜಾತ್ಯತೀತ ನಿಲುವು. ಎಡಪಂಥೀಯರವರು ಬೆಂಬಲ ಕೊಟ್ಟಿದ್ದು. ಹೋಗೋ ಸಂದರ್ಭದಲ್ಲಿ ಏನೋ ವಾಜಪೇಯಿ ನೀವು ಕಂಟಿನ್ಯೂ ಆಗದಿದ್ರೆ ಹಾಗೆ ಅಂದಿರುತ್ತೆ, ಬಟ್ ಆ ಪೀಠದ ಮೇಲೆ ಕರ್ಕೊಂಡೋಗಿ ಅವ್ರು ಕೂಡ್ರಿಸಿದ್ ಯಾರು? ಆ ಸುರ್ಜಿತ್ ಅಂತ ಒಬ್ಬ ಕಮ್ಯುನಿಸ್ಟ್ ನಾಯಕರಿದ್ದರು ಅವರು, ಜ್ಯೋತಿ ಬಸು. ಜ್ಯೋತಿ ಬಸು ನಾನು ಆಗಲ್ಲ ಅಂದಾಗ Devegowda ರು ಸಿಕ್ಕಿದ್ದು. ಅವ್ರು ಒಪ್ಕೊಂಡಿದ್ರೆ ಇವ್ರಿಗೆ ಸಿಗ್ತಿರ್ಲಿಲ್ಲ. ಸೊ ಎಡಪಂಥೀಯರ ಬೆಂಬಲದೊಂದಿಗೆ, ಮುಸ್ಲಿಮರ ಬೆಂಬಲದೊಂದಿಗೆ ಪ್ರಧಾನಿ ಹುದ್ದೆಗೆ ಏರಿದ ಅವರ ಕುಟುಂಬ, ಅವರ ಕುಡಿ ಈಗ ಪಂಕ್ಚರ್ ಬಗ್ಗೆ ಮಾತನಾಡ್ತಾರೆ, ಟೈರ್ ಅಂಗಡಿಯವರು ಅಂತಾರೆ. ಇದು ನ್ಯಾಯವಾ? ಇದು ಧರ್ಮವಾ? ಅಲ್ವೇ ಅಲ್ಲ. No, not at all. ಈ ಬಗ್ಗೆ ಒಂದು ವಿಷಾದ ಭಾವ ಆದರೂ ಅವ್ರಿಗೆ ಹೇಳಬೇಕು, ನಾನು ಬಾಯಿ ತಪ್ಪಿ ಮಾತನಾಡಿದ್ದೇನೆ, ನಾನು ಮಾತನಾಡಕೂಡದಿತ್ತು ಅಂತ. ಅಂತಹ ವಿಷಾದ ಭಾವ ಕೂಡ ಇದುವರೆಗೆ ಕುಮಾರಸ್ವಾಮಿಯವರಿಂದ ಬಂದಿಲ್ಲ. ಅದು ಸಹವಾಸ ದೋಷ, ಸಂಘ ದೋಷ. ಈ ಸಹವಾಸ ದೋಷ ಮತ್ತು ಸಂಘ ದೋಷದಿಂದ ಕುಮಾರಸ್ವಾಮಿ ದೂರ ಇರೋದು ಒಳ್ಳೆಯದು. ಅಧಿಕಾರ ಸಿಕ್ಕಿದೆ, ಕೂತಿರಲಿ, ಆದರೆ ಅವರ ಮನಸ್ಸನ್ನೇ ಇವರು ಪ್ರತಿಬಿಂಬಿಸ್ತಾ ಅದೇ ಭಾಷೆಯಲ್ಲಿ ಮಾತನಾಡಿದರೆ ಅದು ಅವರಿಗೆ ಗೌರವ ಅಲ್ಲ. ಎಸ್, ಇದು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.